ಸ್ವಲ್ಪ ಸೈಡ್ ಬಿಡಿ, ಸೈಡ್.
ಮಾದೇಗೌಡ್ರ
ಗಲಾಟೆ ಮಾಡ್ಬಿಡಿ, ಹಿರಿಯರು ಮಾತಾಡ್ತಾರೆ.
ಸೈಲೆಂಟ್ ಸೈಲೆಂಟ್.
ಮಾತಾಡ್ಬೇಡ್ರಿ ಸ್ವಲ್ಪ, ಅದೇನು ಕೇಳ್ತಾರೆ ಇರ್ರಿ. ಯಾಕ್ರಿ ಹಿಂಗೆಲ್ಲ ಇಷ್ಟೊಂದು ಜೋರಾಗಿ ಮಾತಾಡ್ತೀರಾ? ಯಾರು ಮಾತಾಡ್ಬೇಡಿ, ದಯಮಾಡಿ ಸ್ವಲ್ಪ ಇರಿಯಪ್ಪ.
ಬಹಳ ನೋವಾಗಿದೆ.
ಪೂರ ಎಲ್ಲ ಕಿತ್ಬಿಡ್ತು ಸರ್, ಮೂಗು ಎಲ್ಲ ಕಿತ್ತೋಗಿತ್ತು, ಮೂಗು ಪೂರ ಪೂರ ಎಲ್ಲ ಕಿತ್ಬಿಡ್ತು. ಫುಲ್ಲು ಫುಲ್ ಕಣ್ಣು ಇದು ಸೈಡು ರೈಟ್ ಸೈಡು ಫುಲ್ ನೇತಾಡ್ತಿತ್ತು.
ಮನೆಯಲ್ಲಿ ಯಾರು
ಇಲ್ಲಿ ಸರ್ ತಾಯಿ, ಹೆಂಡತಿ, ಮಗಳು, ಅಳಿಯ, ಈ ಮಗ.
ಆಧಾರ ಇವರೇ, ಮನೆಗೆ ಆಧಾರ ಇವರೇ.
ಅಳಿಯ
ನೀವೇನ್ ಕೆಲಸ ಮಾಡ್ತೀರ?
ವ್ಯವಸಾಯ ಸರ್.
ವ್ಯವಸಾಯ ಮಾಡ್ತೀರ?
ತಂದೆಯವರು ಕೊಟ್ಕೊಂಡ್ರೆ ಮಗಳು, ತಂದೆಯವರು.
ತಂದೆಯವ್ರ ಜೊತೆ ಮಾತಾಡ್ತೀನಮ್ಮ. ಒಂದ್ಸಲಿ ಯಾವಾಗಾದ್ರೂ ಇಲ್ಲಿ ಮೈಸೂರು ದಿಶಾ ಮೀಟಿಂಗ್ ಬರ್ತಾರೆ, ಆಗ ಹೇಳಿದ್ದೀನಿ ಕೃಷ್ಣಣ್ಣನ್ಗೂ. ಒಂದ್ಸಲಿ ತಾವು ಯಾರಾದರೂ ಅವ್ರು ಬೇಡ, ಮಾದೇಗೌಡ್ರು ಬೇಡ, ಈ ಪರಿಸ್ಥಿತಿಲಿ ಬೇಡ, ಒಂದ್ಸಲಿ ಬಂದು ಹೋದ್ರೆ ತಾವು ಯಾರಾದರೂ ಮನೆಯಿಂದ ನಿಮ್ಮ ಅಳಿಯನೋ ಮಗನೋ ಯಾರು ಕಳಿಸ್ಕೊಟ್ರೆ ಆಯ್ತು.
ಸರ್ ಕಣ್ಣು ಸರಿ.
ಏನು ಮಾಡೋದು ಅಂತ ನೋಡೋಣ. ಏನಾದ್ರು ಕಣ್ಣಿಂದ ಏನಾದ್ರು ಯಾವ್ದಾದ್ರು ರೀತಿ ವ್ಯವಸ್ಥೆ ಮಾಡ್ಲಿಕ್ಕಾದ್ರೆ ಅದೊಂದು
ಕಣ್ಣಿಗೆ ಒಂದು ವ್ಯವಸ್ಥೆ ಮಾಡ್ಕೊಡಿ ಸರ್.
ಬೇರೆ ಏನಾರು ಮಾಡಿದ್ರೆ ಪರವಾಗಿಲ್ಲ, ಕಣ್ಣು ವ್ಯವಸ್ಥೆ
ಬೇರೆ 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 ಎಲ್ಲ ಇನ್ನು ಅದಕ್ಕಿಂತ ಇನ್ನೇನು ಛೇ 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 ತಾಯಿ ದಯಮಾಡಿ ನೀವೆಲ್ಲ ಹಿರಿಯಕ್ರಿದ್ದೀರಿ, ನಮ್ಮ ತಲೆ ಮೇಲೆ ಆಶೀರ್ವಾದ ಮಾಡ್ಬೇಕು, ಕೈ ಟಂಗೆಲ್ಲ ಮಾಡ್ಬೇಡ್ರಿ.
ಅದೊಂದು ವ್ಯವಸ್ಥೆ ಮಾಡ್ಕೊಳ್ಳೋಣ,
ಒಂದು ಕಣ್ಣು ಟೆನ್ ಪರ್ಸೆಂಟ್ ಹೇಳೋರು ಸರ್ ಡಾಕ್ಟ್ರು.
ಅದೊಂದು ಅವಕಾಶ ಮಾಡಿಕೊಡೋಣ.
ಟೆನ್ ಪರ್ಸೆಂಟ್ ಒಂದು ಕಣ್ಣು ಎಡಗಡೆ ಕಣ್ಣು ಬರ್ತಾ ಅಂತ ಹೇಳೋರ. ಅದು ನರಗಳೆಲ್ಲ ವೀಕ್ ಆಗಿದೆ, ನೋಡಬೇಕು ಅಂತ ಹೇಳಿದ್ದಾರೆ. ಒಂಚೂರು ಎಡಗಡೆ ಕಣ್ಣು ಒಂದು ದಾರ ಕೊಟ್ಟರೆ ಸಾಕು ಸರ್, ಒಂದು ಒಂದಕ್ಕೆ ಅವಕಾಶ ಮಾಡ್ಕೊಡ್ರಿ
ನೋಡೋಣ, ಎಲ್ಲಾದರೂ ಒಳ್ಳೆ ಕಡೆ ಯಾವ್ದಾದ್ರು ಒಳ್ಳೆ ಆಸ್ಪತ್ರೆ, ಒಳ್ಳೆ ಡಾಕ್ಟ್ರಿಗೆ, ವೈದ್ಯರ ಹತ್ರ ಒಂದು ಸ್ವಲ್ಪ ತಗೋಣ ವರದಿ ತಗೊಂಡು ಮಾಡೋಣ ಮಾಡೋಣ. ತಂದೆಯವ್ರಿಗೆ ಮಾತಾಡ್ತೀನಿ, ಸ್ವಲ್ಪ ಧೈರ್ಯ ಹೇಳಿ ಅಮ್ಮನಿಗೆ.
ಸರ್. ನಾನು
ಇಲ್ಲ ಅನ್ಯಾಯ.
ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ನಮ್ಮದು ಬಡಗಲಪುರ ಅತಿ ಜೆ ಡಿ ಎಸ್ ಬೆಲ್ಟು ಜಾಸ್ತಿ ಇರೋದ್ರಿಂದ ನಮ್ಮ ಈಗ ನಾಲ್ಕು ನಮ್ಮ ತಾಲೂಕಲ್ಲಿ ನಾಲ್ಕು ನಾಲ್ಕು ಬಾರಿ ನಾಲ್ಕು ಜನಕ್ಕಾಗಿದೆ. ಬಟ್ ಎಮ್ ಎಲ್ ಎ ಎಲ್ಲವರಿಗೂ ಹೋಗಿದ್ದಾರೆ, ನಮ್ಮೂರು ಬಂದು ನೋಡಿಲ್ಲ. ನೋಡಿಲ್ಲ ಯಾಕೆ ಹೇಳಿ? ನಮ್ಮೂರಲ್ಲಿ ಅವ್ರಿಗೆ ಓಟ್ ಇಲ್ಲ ಅಂತ ಹೇಳಿ ನಾವು ಯಾವಾಗಲೂ
ಮೂವತ್ತು ಓಟ್ ಹಾಕಿ ಬೀಳ್ತಾವ ನಮ್ಮಲ್ಲಿ.
ಅದಕ್ಕೋಸ್ಕರ ನಮ್ಮ ಸ್ಪಂದಿಸಲ್ಲ ಯಾವುದೇ ವಿಚಾರದಲ್ಲಿ. ಅಣ್ಣ, ನೀವು ಸ್ವಲ್ಪ ಗಮನ ತಗೊಂಡು ಪರಿಹಾರ ನಮ್ಮ ಕಣ್ಣು ಅಂತ ವ್ಯವಸ್ಥೆ ಮಾಡ್ಕೊಡಿ ಸಾಕು. ಬಂದು ಹೋಗಿದ್ರು ಅವರು, ಬಂದಿದ್ರು.
ಕೃಷ್ಣ ಬಂದಿದ್ರು,
ಅವ್ರು ಸಹಾಯ ಮಾಡಿ ಬಂದು ಸಹಾಯ ಮಾಡ್ಕೊಂಡು ಹೋಗಿದ್ದಾರೆ ಕೃಷ್ಣನಾಯಕ್ ಅವರು.
ಬರೀ ದುಡ್ಡು ಕೊಡೋದ್ರಿಂದ ನಿಮಗೆ ತಾತ್ಕಾಲಿಕ ಏನ್ ಪಾಪ ಅವ್ರ ಕಣ್ಣು, ಅವ್ರ ದೃಷ್ಟಿ ಯಾರು ತಗೊಂಡ್ ಬಂದ್ ಕೊಡ್ಲಿಕ್ಕೆ? ಆಮೇಲೆ ಅವ್ರ ಕುಟುಂಬ ಎಲ್ಲ ಪಾಪ ಅವ್ರ ಮೇಲೇನೆ ಎಲ್ಲ ಅವಲಂಬಿತರಾಗಿದ್ದಾರೆ.
ಅವನೇ ಆಧಾರ ಸ್ತಂಭ ಸರ್ ಇಲ್ಲಿ.
ಮನೆಗೆ ಆಧಾರ ಅವನೇ, ಒಳ್ಳೆ ಕೆಲಸಗಾರ, ಒಳ್ಳೆ ವ್ಯವಸಾಯಗಾರ.
ತೀರಾ ಅನ್ಯಾಯ. ಸರ್ಕಾರದ್ದು ಏನ್ ಪರಿಹಾರ?
ಪರಿಹಾರ ಯಾವ್ದು ಯಾವ್ದು ಇನ್ನೂ ಒಂದು ವಾರ ಬೇಕು, ಹದಿನೈದು ದಿನ ಬೇಕು ಅಂತ ಫುಲ್ ತಳ್ತಿದ್ದಾರೆ ಸರ್ ಅವರು. ಅದೇನಂತ ಗೊತ್ತಾಯ್ತಿಲ್ಲ.
ಎಷ್ಟು ಸರ್ಕಾರ ಪರಿಹಾರ ಘೋಷಣೆ ಮಾಡಿದೆ?
ಘೋಷಣೆ ಅದು ಅವತ್ತು ಸಿದ್ದರಾಮಯ್ಯ ಇಪ್ಪತ್ತು ಲಕ್ಷ ಕೊಡ್ಲೇಬೇಕು, ಎರಡು ಕಣ್ಣು ಹೋಗಿಲ್ಲ.
ಬಂದಿದ್ರು
ಒಬ್ರು ತಿಳ್ಕೊಂಡಿರೋ
ಮುಸ್ಲಿಮರ್ ಮಂತ್ರಿ, ಸಿ ಎಂ ಅವರು, ಡಿ ಸಿ ಅವರೆಲ್ಲ ಹೋಗಿದ್ರು ಕೆ ವೆಂಕಟೇಶ್ವರ ಆಸ್ಪತ್ರೆಗೆ ಹೋಗಿ ಅಲ್ಲೇ ಅವ್ರಿಗೆ ಮೇಲಧಿಕಾರಿಗಳಿಗೆ ಆದೇಶ ಮಾಡಿದ್ರು. ಅವ್ರು ಶಾಶ್ವತ ಅಂಗವಿಕಲ ಸತ್ತಂಗೆ ಇಪ್ಪತ್ತು ಲಕ್ಷ ಪರಿಹಾರ ಕೊಡಿ ಅಂತ ಅಂದ್ಬಿಟ್ಟು ಆದೇಶ ಮಾಡೋದು. ಅದನ್ನು ಪ್ರೋಸೆಸ್ಸು ಇದು ಡಿಸ್ಚಾರ್ಜ್ ಸಮ್ಮರಿ ಎಲ್ಲ ಬಂದಮೇಲೆ ನಾವು ಇದು ಕಳಿಸ್ತೀವಿ ಅಂತ ಹೇಳಿದ್ರೆ ಇಲಾಖೆ ಇನ್ನೂ ಏನೋ ಇದು ಮಾಡಿ ಡಿಸ್ಚಾರ್ಜ್ ಸಮ್ಮರಿ ಈಗ ಮೊನ್ನೆ ಡಿಸ್ಚಾರ್ಜ್
ಅದೊಂದು ಸ್ವಲ್ಪ ಫಾಲೋ ಅಪ್ ಮಾಡಿ ಸರ್ಕಾರದ ಕಡೆಯಿಂದ ಪರಿಹಾರದ್ದು ಆಗ್ಲಿ.
ಪರಿಹಾರದ್ದು ಆಗಲಿ.
ಡಿ ಸಿ ಡಿ ಸಿ ಅವರು ಮಾತಾಡಿ ಸ್ವಲ್ಪ.
ಅದೇ ಸಿ ಎಂ ಫಂಡ್
ಕೆಲಸದ ಬಗ್ಗೆ
ಸಿ ಎಂ ಫಂಡ್ಗೆ ಅವರೆಲ್ಲ ಒತ್ತಾಯ ಮಾಡಿ ನಾನು ಆದಷ್ಟು ಇದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ತಾವು ಸ್ವಲ್ಪ ಸಹಕಾರ ಕೊಡ್ತಾರೆ.
ಕೂರ್ಸಿ ಅವ್ರನ್ನ ಚೇರ್ ಮೇಲೆ ಕೂರ್ಸಿ, ಚೇರ್ ಹಾಕಿ. ನಾನು ಡಿ ಸಿ ಅವ್ರಿಗೂ ಮಾತಾಡ್ತೀನಿ, ಇಲ್ಲೇ ನಿಮ್ಮ ಎದುರುಗಡೆನೆ ಮಾತಾಡೋಣ ಅಂತ ಅಷ್ಟೇ. ಅಂದ್ರೆ ಅವರ
ಇಲ್ಲ, ಫಾರೆಸ್ಟ್ ಇಂದ ಇದಾಗಿದ್ದು ಡಿ ಸಿ ಮಾಡ್ತಾರೆ ಅಂತ ಹೇಳಿದ್ರು.
ಅಣ್ಣ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಫುಲ್ ಟ್ರೀಟ್ಮೆಂಟ್ ನಡೆಸೋರ, ಫುಲ್ ಟ್ರೀಟ್ಮೆಂಟ್ ನಡೆಸಿ ತಂದು ಬಿಟ್ಬಿಟ್ಟು ಹೋಗೋರು.
ಅವರೇ ಕೊಡ್ಬೇಕಾದ್ರು.
ಅದು ಅದೇ ಸರ್, ಅವ್ರದ್ದು ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ ಘೋಷಣೆ ಮಾಡ್ಬಿಟ್ಟು ಹೋದ್ರು ಸಿದ್ದರಾಮಯ್ಯ. ಈಗ ಏನು ಹೇಳ್ತಾರಂದ್ರೆ, ಆರ್ ಎಫ್ ಅವ್ರು ನಾನು ಎಸ್ ಎಫ್ ಮಾಡಿದೆ, ಈಗಲೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀನಿ. ಅವ್ರು ಏನು ಹೇಳ್ತಾರಂದ್ರೆ, ಅದು ಡಿಸ್ಚಾರ್ಜ್ ಆಗಿದೆ, ಅದು ಸಂಪೂರ್ಣ ಅಂಗವಿಕಲ ಅಂತ ರಿಪೋರ್ಟ್ ಬರ್ಬೇಕು ನಮ್ಗೆ. ನಾವು ಕೊಡ್ಬೇಕು ಅಂದ್ರೆ ಇಪ್ಪತ್ತು ಲಕ್ಷ ಚೆಕ್ ಕೊಡ್ಬೇಕು, ನಮ್ಗೆ ರಿಪೋರ್ಟ್ ಹಾಕಿಲ್ಲ ಡಾಕ್ಟರ್ ಅಂತ ಮಾತಾಡೋರು ಸರ್.
ಹ್ಯಾಂಡಿಕ್ಯಾಪ್ ಅಂತ
ಎಸ್ ಎಫ್ ಜೊತೆ ಬೇಕಾದ್ರೆ ಈಗಲೇ ಮಾಡ್ಕೊಡ್ತೀನಿ, ಮಾತಾಡಿ.
ಈಗ ಮೊನ್ನೆ ಕಳಿಸಿದ್ರೆ
ಮಾತಾಡಿ.
ಟೈಮ್ ಕೊಡಿ ಅಂತ ಅವ್ರು. ಆಯ್ತು, ಈಗ ಯಾರು ಮಾತಾಡಿ.
ಮೊನ್ನೆ ಡಿಸ್ಚಾರ್ಜ್ ಮಾಡಿ.
ಡಿಸ್ಚಾರ್ಜ್ ಅಲ್ಲಿ ಏನ್ ಕೊಟ್ಟಿದ್ದಾರೆ?
ಮಾತಾಡೋಣ, ಸಿ ಎಫ್ ಮಾಡಿದ್ರೆ
ಎಸ್ ಎಫ್
ಸಿ ಎಫ್ ಸಿ ಎಫ್ ಮಾಡಬೇಕು ಪ್ರಭಾಕರ್.
ಪ್ರಭಾಕರ್ಗೆ ಮಾಡ್ಬೇಕು.
ಇವ್ರು ಏನು ಹೇಳಲ್ಲ ಇವರು.
ಪರಮೇಶ್ ಬೇಡಿ,
ಸಿ ಎಫ್ ಸಿ ಎಫ್
ಮಾಡಿ, ಪರಮೇಶ್ ಬರಲ್ಲ.
ಇಲ್ಲ, ಇವರು ಪ್ರಭಾಕರ್.
ಅಲ್ಲಿ ಮಾಡ್ತಾನೆ ಬಿಡು, ಶಿವರಾಜ್ ಮಾಡ್ತಾನೆ.
ಒಬ್ರು ಮಾಡಿ, ಒಬ್ಬರು ಮಾಡಿ.
ಒಬ್ಬರು ಮಾಡಿ.
ಅವ್ರ ಫೋನ್ ಎತ್ತವ್ರಂತ ಮಾಡಿ.
ಮಾತಾಡ್ತೀನಿ ಬಿಡೋಣ, ಆಯ್ತು. ನಾನು ಫಾಲೋ ಮಾಡ್ತೀನಿ ಬಿಡಿ. ಏನು ಇನ್ನೂ ಭಾಳ ನೋವಿದೆಯಾ ಮಾದೇಗೌಡರು?
ಅದೇಪ್ಪ ನೋವಿದ್ದ ಹತ್ರ ಕಣ.
ನೋವು ಜಾಸ್ತಿ ಇದೆಯಾ ಅಂತ.
ಸ್ಪ್ರಿಂಗ್ ಎಲ್ಲ ಹಾಕ್ಬಿಟ್ಟಿದ್ದಾರೆ ಸ್ಪ್ರಿಂಗ್ ಅಂತ ಅಂತ.
ಇದೆಲ್ಲ ಫುಲ್ ಓಪನ್ ಆಗ್ಬಿಡುತ್ತೆ, ಎಲ್ಲ ಕಿತ್ತು ನೇತಾಡ್ತಿದ್ದು. ರೈಟ್ ಸೈಡ್ ಫುಲ್ ನೇತಾಡ್ತಿತ್ತು.
ಸ್ಪಾಟಲ್ಲಿ ಬೀಳುತ್ತೆ ರೈಟ್ ಸೈಡ್.
ಅಮ್ಮ, ನಾವು
ಸರ್ ಸರ್ ನಮಸ್ತೆ ಸರಿ ಸರ್. ಹೌದು ಸರ್, ಹೌದು ಸರ್. ಸರ್, ಕುಮಾರಣ್ಣವ್ರ ಮಗವ್ರು ಬಂದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು. ಮಾದೇವಗೌಡರ ಮನೆ ಹತ್ರ ನಿಮ್ಮ ಹತ್ರ ಮಾತಾಡ್ತಾರಂತೆ ಸರ್.
ಪ್ರಭಾಕರ.
ಹಲೋ ಸರ್, ನಮಸ್ತೆ. ನಾನು ನಿಖಿಲ್ ಕುಮಾರಸ್ವಾಮಿ ಮಾತಾಡ್ತೀನಿ. ಅದೇ ಇಲ್ಲಿ ನಮ್ಮ ಅದೇ ಮಾದೇಗೌಡರ ವಿಚಾರದಲ್ಲಿ ಆ, ಈ ಕಣ್ಣಿಂದು ಗೊತ್ತಾಯ್ತಲ್ಲ, ಅದೇ ಹುಲಿ ಪ್ರಕರಣದ್ದು ಏನಾಗಿದೆ, ಅವ್ರಿಗೆ ಇನ್ನೂ ಪರಿಹಾರ ಕೈಗೆ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಹ್ಮ್. ಹ್ಮ್ ಹ್ಮ್. ಅಲ್ಲ, ಈಗ ಏನಾಗಿದೆ, ಬಡವರಿದ್ದಾರೆ, ಎಲ್ಲ ವ್ಯವಸಾಯದ ಮೇಲೇನೆ ಜೀವನ ಕಟ್ಕೊಂಡಿರೋ ಅಂಥವ್ರು. ಅದು ಸ್ವಲ್ಪ ಸ್ಪೀಡ್ ಅಪ್ ಮಾಡ್ರಿ ಪ್ರೋಗ್ರೆಸ್ಸು, ಯಾಕಂದ್ರೆ ಈ ಥರ ಆಗ್ಬಿಟ್ರೆ ಭಾಳ ಕಷ್ಟ ಆಗ್ತದೆ. ಯಾಕಂದ್ರೆ ಅವ್ರ ಪರಿಸ್ಥಿತಿ ಭಾಳ ಭಾಳ ಚಿಂತಾಜನಕವಾಗಿದೆ. ನೀವು ಒಂದು ಸ್ವಲ್ಪ ಇಮ್ಮಿಡಿಯೇಟ್ ಆಗಿ ರೆಸ್ಪಾನ್ಸಿವ್ ಮಾಡಿ, ಪರ್ಸ್ನಲ್ ಆಗಿ ತಗೊಂಡು ಇಮ್ಮಿಡಿಯೇಟ್ ಅಟೆಂಡ್ ಮಾಡಿ ಸರ್. ಹ್ಮ್ ಏನ್ ಏನಾರು ಒಂದು ಗಡುವು ಕೊಡ್ಬೋದಾ, ಎಷ್ಟು ಟೈಮಲ್ಲಿ ಅವ್ರ ಕೈಗೆ ಸೇರ್ಬೋದು ಅಂತ?
ಸರಿ, ನಾನು ಡಿ ಡಿ ಸಿ ಅವರು ಡಿ ಸಿ ಅವ್ರಿಗೂ ನಾನು ಮಾತಾಡ್ತೀನಿ. ಅವರು ಫೋನ್ಗೆ ಸಿಕ್ಕಲಿಲ್ಲ. ಬಹುಶಃ ಭಾನುವಾರ ಇರೋದ್ರಿಂದ ಎಲ್ಲೋ ಬಹುಶಃ ನೋಡ್ತೀನಿ. ಅವರು ಡಿ ಸಿ ಅವ್ರಿಗೆ ನಾನು ಮುಖಾಂತರ ಅವ್ರಿಗೊಂದು ಮಾತಾಡಿ ಒಂದು ಮನವಿ ಮಾಡ್ತೀನಿ. ಗೊತ್ತಾಯ್ತು ಗೊತ್ತಾಯ್ತು. ಹೈಯರ್ ಹೈಯರ್ ಅಫಿಷಿಯಲ್ಸಿಂದನೂ ನಿಮಗೆ ಒಂದು ಸ್ವಲ್ಪ ಪ್ರಾಸೆಸ್ ಸ್ಪೀಡಪ್ ಮಾಡಲಿಕ್ಕೆ ನಿಮಗೆ ನಾನು ಮಾತಾಡ್ಸ್ಕೊಡ್ತೀನಿ. ಓಕೆ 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 ಒಂದು ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ದಯವಿಟ್ಟು ಬೇಗ ಕನ್ಸಿಡ್ರೇಷನ್ ತಗೊಳ್ಳಿ ಅಷ್ಟೇ. Okay okay sir, thank you. Madanna,
ಅದೇ ಮಾತಾಡೋದು.
ಬೇರೆ ಬೇರೆ ತಗೊಳ್ಳಿ ದಯಮಾಡಿ. ಕಣ್ಣಿಂದ ಕಣ್ಣಿಂದ ವ್ಯವಸ್ಥೆ ಮಾಡಿಸೋಣ. ತಂದೆಯವರು ಕುಮಾರಣ್ಣಗೆ ಮಾತಾಡ್ತೀನಿ, ದಯವಿಟ್ಟು ಧೈರ್ಯ ತಗೊಳ್ಳಿ. ಭಗವಂತ ಇದ್ದಾನೆ, ನಾವೆಲ್ಲ ನಿಮ್ಮ ಜೊತೆಲಿ ಇರ್ತೀವಿ. ಕಣ್ಣಿಂದು ದೃಷ್ಟಿ ಬರಂಗೇನಾದ್ರು ಯಾವ ರೀತಿ ಒಳ್ಳೆ ವೈದ್ಯರಿಗೆ ತೋರಿಸಿ, ಒಳ್ಳೆ ಆಸ್ಪತ್ರೆಗೆ ತೋರಿಸಿ ಆ ವ್ಯವಸ್ಥೆ ಮಾಡಿಸ್ಕೊಡ್ತೀವಿ. ಧೈರ್ಯವಾಗಿ ದಯಮಾಡಿ. ಯಾಕೆ ಓದೋದು ಇಂಟ್ರೆಸ್ಟ್ ಇದೆಯಾ? ಇಂಟ್ರೆಸ್ಟ್ ಇದ್ರೆ ಓದಿಸ್ತೀನಿ ಹೇಳು. ಓದ್ಲ ಮಗ, ಓದ್ಬೇಕು ಕಣ್ರೋ.
ಅವತ್ತು ಬಂದು ಕೇಳಿದ್ರು ನಮ್ಮ
ಫೋನ್ ಮಾಡಿದ್ರೆ ಮೂರು ಸತಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.